ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ವಿತ್ತ ಸಚಿವೆ Nirmala sitharaman ಅವರು ನಿನ್ನೆಯಷ್ಟೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ಸಾಲಿನ ಕೇಂದ್ರ ಬಜೆಟ್ ಅನ್ನ ಮಂಡಿಸಿದ್ದಾರೆ. Loksabha ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಿದ ನಂತರ ಮಿತ್ರ ಪಕ್ಷಗಳ ಆಸರೆಯಲ್ಲಿ ಸರ್ಕಾರ ರಚನೆ ಮಾಡಿರುವಂತಹ ಮೋದಿಯವರು ಜನ ನೀಡಿದ ತೀರ್ಪಿನಿಂದ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಜನರ ಬಜೆಟ್ಗೆ ಕಾರಣವಾಗಲಿದ್ದಾರೆ ಅನ್ನುವಂತಹ ನಿರೀಕ್ಷೆಗಳೆಲ್ಲ ಮತ್ತೆ ಸುಳ್ಳಾಗಿವೆ. ಮುಖ್ಯವಾಗಿ ಮೂರನೇ ಅವಧಿಗೆ ತಮ್ಮ ಸರ್ಕಾರ ಸರ್ವೈವ್ ಆಗಲು ಕಾರಣವಾದ TDP ಯ Chandrababu naidu ಅವರ Andhrapradesh ಮತ್ತು JDU Nitish kumar ಅವರ Bihar ರಾಜ್ಯಗಳಿಗೆ ಭರಪೂರ ಪ್ಯಾಕೇಜ್ ಘೋಷಿಸುವ ಧಾವಂತದಲ್ಲಿ ಇನ್ನುಳಿದ ರಾಜ್ಯಗಳಿಗೆ, ಮುಖ್ಯವಾಗಿ NDA ಇತರ ಸರ್ಕಾರಗಳಿರುವ ರಾಜ್ಯಗಳಿಗೆ ಬಜೆಟ್ನಲ್ಲಿ ಅನ್ಯಾಯ ಮಾಡಲಾಗಿದೆ ಅನ್ನುವಂತಹ ವಿಶ್ಲೇಷಣೆಗಳು ಕೇಳಿ ಬರ್ತಿವೆ. ಈ ಇಬ್ಬರು ಮಿತ್ರ ಪಕ್ಷಗಳ ನಾಯಕರು ತಮ್ಮ ತಮ್ಮ ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನವನ್ನು ಘೋಷಿಸುವಂತೆ ಬೇಡಿಕೆಯನ್ನು ಮುಂದಿಟ್ಟಿದ್ರು. ಆದರೆ ಸಾಂವಿಧಾನಿಕವಾಗಿ ಅದು ಕಷ್ಟ ಸಾಧ್ಯವಾದ್ರಿಂದ ಅವರಿಬ್ಬರನ್ನ ಸಮಾಧಾನಪಡಿಸಿ ತಮ್ಮ ಸರ್ಕಾರವನ್ನ ಉಳಿಸಿಕೊಳ್ಳೋ ಸಲುವಾಗಿ ಈ ಬಜೆಟ್ನಲ್ಲಿ ಎರಡೂ ರಾಜ್ಯಗಳಿಗೆ ಅನುದಾನದ ಹೊಳೆಯನ್ನೇ ಹರಿಸಿದ್ದಾರೆ. Andhrapradesh ಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನು ನೀಡಿದ್ರೆ Bihar ಕ್ಕೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನು ಘೋಷಣೆ ಮಾಡಲಾಗಿದೆ. ಇದೇ ವೇಳೆ ಬಿಜೆಪಿ ಅಥವಾ NDA ಹೊರತುಪಡಿಸಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರಗಳಿರುವಂತಹ ರಾಜ್ಯಗಳಿಗೆ ಅನುದಾನ ಹಂಚಿಕೆಯಲ್ಲಿ ನಿರ್ಲಕ್ಷ್ಯ ವಹಿಸಲಾಗಿದೆ. ಹಾಗಾಗಿ ಇಂಡಿಯಾ ಬ್ಲಾಕ್ ಮೈತ್ರಿಕೂಟಗಳು ಇದನ್ನ ಸೇಡಿನ ಬಜೆಟ್ ಎಂದು ಬಣ್ಣಿಸಿ ಸಂಸತ್ತಿನ ಒಳಗೆ ಮತ್ತು ಹೊರಗೆ ಪ್ರತಿಭಟನೆಯನ್ನ ಕೂಡ ನಡೆಸಿವೆ. ಅಲ್ಲದೆ ಜುಲೈ ಇಪ್ಪತ್ತೇಳರಂದು ಮೋದಿಯವರ ನೇತೃತ್ವದಲ್ಲಿ ಕರೆಯಲಾಗಿರುವ ನೀತಿ ಆಯೋಗದ ಸಭೆಯನ್ನ ಇಂಡಿಯಾ ಮೈತ್ರಿಯ ಮುಖ್ಯಮಂತ್ರಿಗಳು ಬಹಿಷ್ಕರಿಸುವ ತೀರ್ಮಾನಕ್ಕೆ ಬಂದಿದ್ದಾರೆ. ಈ ಆಯಾಮದಿಂದ ನೋಡಿದಾಗ Karnataka ವು ಅತ್ಯಂತ ಸಂತ್ರಸ್ತ ರಾಜ್ಯ ಎನ್ನಬಹುದು. ಈ ಬಜೆಟ್ನಲ್ಲಿ Karnataka ಕ್ಕೆ ದೊಡ್ಡ ಅನ್ಯಾಯವಾಗಿದೆ. ಈ ಹಿಂದೆಯೇ Karnataka ಕ್ಕೆ ಬರ ಪರಿಹಾರ ಬಿಡುಗಡೆಯಿಂದ ಮೊದಲುಗೊಂಡು ಜಿಎಸ್ಟಿ ಹಂಚಿಕೆಯವರೆಗೆ ಮೋದಿ ಸರ್ಕಾರ ಅನ್ಯಾಯ ಮಾಡ್ತಾ ಬರ್ತಿದೆ ಅಂತ ರಾಜ್ಯ ಸರ್ಕಾರ ರಾಷ್ಟ್ರ ರಾಜಧಾನಿಯಲ್ಲಿ ಪ್ರತಿಭಟನೆಯನ್ನ ಕೂಡ ನಡೆಸಿತ್ತು. ಇದನ್ನೇ ಚುನಾವಣಾ ವಿಷಯವನ್ನಾಗಿ ಮಾಡಿಕೊಂಡ ಕಾಂಗ್ರೆಸ್ ಪಕ್ಷವು ಮೋದಿ Karnataka ಕ್ಕೆ ಚೊಂಬು ನೀಡಿದ್ದಾರೆ ಎಂಬ ಅಭಿಯಾನವನ್ನ ಕೂಡ ನಡೆಸಿತ್ತು. ಅಷ್ಟಾದರೂ ರಾಜ್ಯದ ಮತದಾರರು ಹದಿನೇಳು ಬಿಜೆಪಿ ಸಂಸದರನ್ನ ಗೆಲ್ಲಿಸುವ ಮೂಲಕ ಮೋದಿ ಅಧಿಕಾರ ಕಳೆದುಕೊಳ್ಳಲಿದ್ದ ಅಪಾಯದಿಂದ ಬಚಾವ್ ಮಾಡಿದ್ದಾರೆ. ಆ ಕಾರಣಕ್ಕಾದರೂ ಈ ಸಲ ಬಜೆಟ್ನಲ್ಲಿ Karnataka ಕ್ಕೆ ಅನುದಾನ ಸಿಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಇನ್ಫ್ಯಾಕ್ಟ್ ಬಜೆಟ್ ಮಂಡಿಸಿದ ವಿತ್ತ ಸಚಿವೆ Nirmala sitharaman Rajyasabha ಗೆ ಆಯ್ಕೆಯಾಗಿರೋದು ಕೂಡ Karnataka ದಿಂದಲೇ. ಆ ಋಣಕ್ಕಾದರೂ Nirmala sitharaman Karnataka ದ ಬಹುನಿರೀಕ್ಷಿತ ನೀರಾವರಿ ಮತ್ತೆ ರೈಲ್ವೆ ಯೋಜನೆಗಳಿಗೆ ಅನುದಾನ ಮೀಸಲಿಡಲಿದ್ದಾರೆ ಅಂತ ಆಶಿಸಿದ್ದ ನಿರೀಕ್ಷೆಗಳೆಲ್ಲ ಸುಳ್ಳಾಗಿದ್ದಾವೆ. ಒನ್ಸ್ ಅಗೇನ್ ಮೋದಿ ಈ ಬಜೆಟ್ನಲ್ಲೂ Karnataka ಕ್ಕೆ ಚೊಂಬನ್ನ ಕೊಟ್ಟಿದ್ದಾರೆ. ಉತ್ತರ Karnataka ದ ರೈತರಿಗೆ ನೆರವಾಗುವ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸುವುದಾಗಿ ಹಿಂದಿನ ಬಜೆಟ್ನಲ್ಲಿ Nirmala sitharaman ಅವರು ಘೋಷಿಸಿದ್ರು. ಆದರೆ ಈ ಯೋಜನೆಗೆ ಈ ಬಜೆಟ್ನಲ್ಲೂ ಕೂಡ ನಯಾ ಪೈಸೆಯನ್ನು ಒದಗಿಸಿಲ್ಲ. ಇದೇ ರೀತಿ ಮಹದಾಯಿ ಯೋಜನೆ, ಮೇಕೆದಾಟು ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗಳ ಕುರಿತು ಬಜೆಟ್ನಲ್ಲಿ ಯಾವುದೇ ಪ್ರಸ್ತಾಪ ಮಾಡಿಲ್ಲ. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ Karnataka ಸರ್ಕಾರದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಂತಹ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿನಂತೆ ಬೆಂಗಳೂರು ನಗರದ ಪೆರಿಫೆರಲ್ ರಸ್ತೆ ನಿರ್ಮಾಣ, ಕೆರೆಗಳ ಅಭಿವೃದ್ಧಿ, ಬೆಂಗಳೂರು ನಗರಾಭಿವೃದ್ಧಿ ಯೋಜನೆಗಳಿಗೆ ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ಎಂಬತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದರು. ಅದಕ್ಕೂ Nirmala sitharaman ಅವರು ಸ್ಪಂದಿಸಿಲ್ಲ.
ಜೊತೆಗೆ ಹಲವಾರು ವರ್ಷಗಳಿಂದ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸುವಂತೆ ಬೇಡಿಕೆ ಇತ್ತು. ಈ ಸಲವಾದರೂ ಮೋದಿ ಸರ್ಕಾರ ಇದಕ್ಕೆ ಸ್ಪಂದಿಸಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತಾದರೂ ಅದಕ್ಕೂ ಮನ್ನಣೆಯನ್ನ ನೀಡಿಲ್ಲ. ಕಲ್ಯಾಣ Karnataka ದ ಸಮಗ್ರ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಈ ವರ್ಷ ಐದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸ್ತಾ ಇದೆ. ಆದರೆ ಇದಕ್ಕೆ ಪೂರಕವಾಗಿ ಹಿಂದುಳಿದ ತಾಲೂಕುಗಳಿಗೆ ಅನುದಾನ ಒದಗಿಸುವಂತೆ ಮನವಿಯನ್ನ ಕೂಡ ಮಾಡಲಾಗಿತ್ತು. ಈ ಹಿಂದಿನ ಬಜೆಟ್ನಲ್ಲಿ ರಾಜ್ಯಕ್ಕೆ ಘೋಷಿಸಿದ್ದ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಇನ್ನೂ ಯಾವುದೇ ಅನುದಾನವನ್ನು ಒದಗಿಸಿಲ್ಲ. ಹೀಗಾಗಿ ಈ ಬಾರಿ ಕೈಗಾರಿಕಾ ಕಾರಿಡಾರ್ ಬಗ್ಗೆ ಪ್ರಸ್ತಾಪಿಸಿರುವುದು ಕೇವಲ ಘೋಷಣೆಯಾಗಿ ಮಾತ್ರ ಉಳಿಯಲಿದೆ. ಆಂಧ್ರಕ್ಕೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಹೈದರಾಬಾದ್ ಬೆಂಗಳೂರು ಕೈಗಾರಿಕಾ ಕಾರಿಡಾರ್ ನಿರ್ಮಾಣ ಮಾಡುವುದಾಗಿ Nirmala sitharaman ಅವರು ಘೋಷಣೆ ಮಾಡಿದ್ದಾರಾದರೂ ಅದು Karnataka ಕ್ಕೆ ಲಾಭ ಆಗುವುದಕ್ಕಿಂತ ಇಲ್ಲಿನ ಉದ್ಯಮಿಗಳನ್ನ ಆಂಧ್ರಕ್ಕೆ ತಳ್ಳುವ ಅನುಕೂಲ ಮಾಡಿಕೊಡುವ ಅಪಾಯವೇ ಹೆಚ್ಚು. ಅದು ಅಲ್ಲದೆ ಈ ಹಿಂದಿನ ಬಜೆಟ್ಗಳಲ್ಲಿ ಮೋದಿ ಸರ್ಕಾರವೇ ಬೆಂಗಳೂರು ಪೆರಿಫೆರಲ್ ರಿಂಗ್ ರಸ್ತೆಗೆ ಆರು ಸಾವಿರ ಕೋಟಿ ಕೊಡ್ತೀವಿ, ಅಪ್ಪರ್ ಭದ್ರಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ, ನಗರ ವಸತಿ ಯೋಜನೆಗಳಿಗೆ ಒಂದು ಪಾಯಿಂಟ್ ಎರಡರಿಂದ ಮೂರು ಲಕ್ಷ ಮಾಡ್ತೀವಿ ಎಂಬ ಆಶ್ವಾಸನೆ ನೀಡಿತ್ತು. ಆದರೆ ಕೊಟ್ಟ ಮಾತನ್ನ ಇದುವರೆಗೆ ಉಳಿಸ್ಕೊಂಡಿಲ್ಲ. ಅವೆಲ್ಲ ಬರೀ ಘೋಷಣೆಗಳಾಗಿಯೇ ಉಳಿದಿವೆ. ಹಾಗಾಗಿ ಈ ಸಲ ಕನ್ನಡಿಗರ ಮೂಗಿಗೆ ತುಪ್ಪ ಸವರುವಂತೆ ಘೋಷಿಸಿರುವ ಕೈಗಾರಿಕಾ ಕಾರಿಡಾರ್ ಕೂಡ ಅನುಷ್ಠಾನಕ್ಕೆ ಬರುತ್ತೆ ಎಂಬ ಯಾವುದೇ ಗ್ಯಾರಂಟಿ ಇಲ್ಲ. ಇದು ಕೂಡ ಕನ್ನಡಿಯೊಳಗಿನ ಗಂಟಾಗುವ ಅಪಾಯವೇ ಹೆಚ್ಚು. ಕಳಸಾ ಬಂಡೂರಿ ನೀರಾವರಿ ಯೋಜನೆಯನ್ನು ನಿರ್ಲಕ್ಷಿಸಿರುವಂತಹ ಕೇಂದ್ರ ಸರ್ಕಾರ ಬೆಂಗಳೂರು ಮೆಟ್ರೋ ರೈಲು ಕಾರ್ಪೊರೇಷನ್ನ ಮೂರನೇ ಹಂತದ ಯೋಜನೆಗೂ ಅನುದಾನವನ್ನು ನೀಡದೆ Karnataka ಕ್ಕೆ ಮಹಾವಂಚನೆಯನ್ನ ಮಾಡಿದೆ ಅಂತಲೇ ಹೇಳಬಹುದು. ವಿಪರ್ಯಾಸವೆಂದರೆ Karnataka ದಿಂದ NDA ಮೈತ್ರಿಕೂಟದ ಐವರು ಕೇಂದ್ರ ಸಚಿವರಿದ್ದಾರೆ. H D Kumaraswamy, Pralhad Joshi, V Somanna, Shobha Karandlaje ಹಾಗೂ ಸ್ವತಃ ಫೈನಾನ್ಸ್ ಮಿನಿಸ್ಟರ್ ಆಗಿರುವಂತಹ Nirmala sitharaman Karnataka ವನ್ನ ಪ್ರತಿನಿಧಿಸುತ್ತಿರುವಂತಹ ಕೇಂದ್ರ ಸಚಿವರು. ಹತ್ತೊಂಬತ್ತು NDA ಸಂಸದರು, ಆ ಪೈಕಿ ಐವರು ಸಚಿವರಾಗಿದ್ದಾಗ್ಯೂ Karnataka ಕ್ಕೆ ಮೋದಿಯವರ ಬಜೆಟ್ನಲ್ಲಿ ಸಿಕ್ಕಿದ್ದು ನಿರಾಸೆ ಮಾತ್ರ. ಅಂದ್ರೆ ಇವರೆಲ್ಲ Karnataka ದ ಜನರ ನಿರೀಕ್ಷೆಗಳನ್ನ ಮೋದಿಯವರ ಮುಂದೆ ಪ್ರತಿನಿಧಿಸುವಲ್ಲಿ ಸಂಪೂರ್ಣವಾಗಿ ಸೋತು ಹೋಗಿದ್ದಾರೆ. ಕೇವಲ ರಾಜಕೀಯ ಗದ್ದಲವೆಬ್ಬಿಸುವ, ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವ, ಆಪರೇಷನ್ ಕಮಲ ನಡೆಸುವುದಕ್ಕಷ್ಟೇ ಇವರಿಗೆ ಮಂತ್ರಿಗಿರಿಯನ್ನ ನೀಡಲಾಗಿದೆಯೇ ಎಂಬ ಅನುಮಾನ ಕೂಡ ಕಾಡದಿರದು. ರಾಜ್ಯಕ್ಕೆ ಇಷ್ಟೆಲ್ಲ ಅನ್ಯಾಯವಾಗ್ತಿರುವುದು ಚರ್ಚೆಯ ಮುನ್ನೆಲೆಗೆ ಬಂದಾಗ ಅದನ್ನ ಸಮರ್ಥಿಸಿಕೊಳ್ಳೋಕೆ ಮುಂದಾದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ತಾಂತ್ರಿಕ ಸಮಸ್ಯೆ ಇರೋ ಕಾರಣಕ್ಕೆ ಅನುದಾನವನ್ನ ನೀಡಿಲ್ಲ ಎಂಬ ಬೇಜವಾಬ್ದಾರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ವೇಳೆ ಅದರಲ್ಲಿ ತಾಂತ್ರಿಕ ದೋಷ ಇದ್ದಿದ್ದೇ ನಿಜವಾದಲ್ಲಿ ಕಳೆದ ಸಲವೇ ಆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಒದಗಿಸ್ತೇವೆ ಅಂತ ಕೇಂದ್ರ ಸರ್ಕಾರ ಆಶ್ವಾಸನೆಯನ್ನ ಕೊಟ್ಟಿದ್ಯಾಕೆ? ಕೊಟ್ಟ ಆಶ್ವಾಸನೆಯನ್ನ ಉಳಿಸ್ಕೊಳ್ಳೋಕಾಗದಂತಹ ಬಿಜೆಪಿ ಈಗ ತಾಂತ್ರಿಕ ದೋಷದ ನೆಪ ಹುಡುಕ್ತಾ ಇರೋದು ಉತ್ತರ Karnataka ಭಾಗದ ರೈತರಿಗೆ ಮಾಡುತ್ತಿರುವಂತಹ ಅವಮಾನವೇ ಸರಿ. ಇಂತಹ ಘೋರ ಅನ್ಯಾಯ Karnataka ಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬಹುಶಃ ಮೋದಿಯವರಿಗೆ ಭಾರತ ಅಂದ್ರೆ Bihar ಮತ್ತು ಆಂಧ್ರ ಮಾತ್ರ ಅನಿಸಿದ್ಯಾ ಗೊತ್ತಿಲ್ಲ. ಎಲ್ಲೆಲ್ಲಿ ಬಿಜೆಪಿ ಯೇತರ ಇಂಡಿಯಾ ಮೈತ್ರಿಕೂಟದ ಸರ್ಕಾರಗಳಿವೆಯೋ ಎಲ್ಲ ಕಡೆ ಇದೇ ಪುನರಾವರ್ತನೆಯಾಗಿದೆ. ಮುಖ್ಯವಾಗಿ ದಕ್ಷಿಣ ಭಾರತದ ರಾಜ್ಯಗಳಾದ Karnataka, Telangana, tamilnadu, Kerala ರಾಜ್ಯಗಳು ಮೋದಿಯವರ ಈ ತಾರತಮ್ಯ ನೀತಿಯಿಂದ ಸಂತ್ರಸ್ತವಾಗಿವೆ. ಅದೇ ಕಾರಣಕ್ಕೆ Telangana ದ ಮುಖ್ಯಮಂತ್ರಿ revanth reddy ಮೋದಿಯವರ ಈ ತಾರತಮ್ಯ ನೀತಿಯ ವಿರುದ್ಧ ದಕ್ಷಿಣ ಭಾರತದ ರಾಜ್ಯಗಳು ಒಟ್ಟಾಗಿ ಹೋರಾಟ ಮಾಡಲಿವೆ ಅಂತ ಬಹಿರಂಗ ಸಂದೇಶವನ್ನ ರವಾನಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಮೋದಿಯವರು ಕರೆದಿರುವ ನೀತಿ ಆಯೋಗದ ಸಭೆಯನ್ನ ಬಹಿಷ್ಕರಿಸುವುದಾಗಿ Karnataka ದ ಮುಖ್ಯಮಂತ್ರಿಗಳಾದ Siddaramaiah ನವರು ಕೂಡ ಘೋಷಿಸಿದ್ದಾರೆ. ಅಲ್ಲದೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ರಾಜ್ಯಕ್ಕೆ ಭೇಟಿ ನೀಡಲಿರುವ ಹದಿನಾರನೇ ಹಣಕಾಸು ಆಯೋಗದ ಮುಂದೆ Karnataka ಕ್ಕೆ ಆಗಿರುವ ಅನ್ಯಾಯದ ಕುರಿತು ಸಮರ್ಥ ವಾದ ಮಂಡಿಸೋಕೆ ತಯಾರಾಗಿರುವುದಾಗಿ ಅವರು ಹೇಳಿದ್ದಾರೆ. ಅಂತೂ ಈ ಬಜೆಟ್ನ ತಾರತಮ್ಯವನ್ನ ನೋಡಿದ್ರೆ ಮೋದಿಯವರು ಚುನಾವಣಾ ಫಲಿತಾಂಶದಿಂದ ಯಾವ ಪಾಠವನ್ನ ಕೂಡ ಕಲಿತಿಲ್ಲ, ತಮ್ಮ ಹಳೆಯ ಸೇಡಿನ ರಾಜಕಾರಣದ ಚಾಳಿಯನ್ನ ಯಥಾ ಪ್ರಕಾರ ಮುಂದುವರಿಸಿದ್ದಾರೆ ಅನ್ನೋದು ಮನದಟ್ಟಾಗುತ್ತೆ. ಹದಿನೇಳು ಬಿಜೆಪಿ ಸಂಸದರನ್ನ ಗೆಲ್ಲಿಸಿಕೊಟ್ಟ Karnataka ಕ್ಕೆ ಮೋದಿ ಮತ್ತೊಮ್ಮೆ ಚಂಬನ್ನ ಕೊಟ್ಟಿದ್ದಾರೆ. ಇದೇ ವಿಪರ್ಯಾಸದ ಸಂಗತಿ.